ಈ ಸಂದರ್ಭದಲ್ಲಿ ಪೂಜ್ಯ ಗುರೂಜಿಯವರಿಗೆ ಅವರ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಈಗ ತಾನೇ ಬಂದು ಹೋದರು ಅಂತಂದ್ಬಿಟ್ಟು ನನಗೆ ಮಾಹಿತಿ ಸಿಕ್ತು. ಅವರ ಪಾದಾರವಿಂದಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ, ಖಂಡಿತ ನನಗೆ ಮೊದಲನೇದಾಗಿ ನಾನು ಈ ಕಡೆ ಬಂದಾಗ ನಾನು ನಮ್ಮ ರಾಮ್ ಸಂಜೀವಯ್ಯ ಸರ್ನ ಗುರುತಿಸ್ಲಿಲ್ಲ. ಇದು ನನ್ನ ಲೋಪ, ಖಂಡಿತ ನನ್ನ ಮಿಸ್ಟೇಕು. ಮಾನ್ಯರು ಅವರು ಇದ್ದಂಥ ಒಂದು ಎತ್ತರದ ನಿಲುವು ಬಹಳ ಇನ್ನು ಒಂದು ಮಧ್ಯವಯಸ್ಕರು ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದಾದಮೇಲೆ ಬಹುಶಃ after some ten to fifteen years he might have retired ಅನಿಸುತ್ತೆ. ನಮ್ಮ ಹನುಮಣ್ಣ ಸರು ಹನುಮಣ್ಣ ಸರು ಸೈನ್ಸ್ ಟೀಚರು, ನಮಗೆ ಯಾವುದನ್ನೂ ಮರ್ತಿಲ್ಲ. ಒಂದು ಎಲ್ಲ ನನ್ನ ಸ್ನೇಹಿತರಿಗೆ, ನೀವೆಲ್ಲ ನನ್ನ.